I won't say much. I would just say uh, this movie is all about love, love that was pure and divine, and uh, that is what is missing in today's era. So maybe you can't experience that in your personal life. So why don't we all go and watch it in theaters to experience that on screen? And uh, I truly believe that um love is all about uh, souls getting connected to each other. That used to happen in that era, but now it's lacking. So just to get it back and just to experience that, everybody should go and watch it in theaters. That's it. Thank you so much. Hope you like the trailer. Thank you.
ಆ, ಇಲ್ಲ, ತುಂಬಾ ದಿನ ನಾನು ವರ್ಕ್ ಮಾಡಲಿಲ್ಲ ಇದರಲ್ಲಿ. ಒಂದು ಆರು ದಿನ ಅನ್ಸುತ್ತೆ ಟೋಟಲ್ ಆಗಿ ನಾನು ವರ್ಕ್ ಮಾಡಿ. ಆರರಿಂದ ಏಳು ದಿನ ಇರಬೇಕು, ಒಂದು ಕಡಿಮೆ ಗೊತ್ತಿಲ್ಲ. ಅದೇ ಆರರಿಂದ ಏಳು ದಿನ ಅಷ್ಟೇ. ಡೇಟ್ ಕ್ಲಾಶ್ ಆಗೋದು ಇದ್ದೇ ಇರುತ್ತೆ, ನಿಮ್ಗೆ ಗೊತ್ತಿದೆ. ಆ, ಕೆಲವೊಂದ್ ಕಡೆ ನಾ ಅದನ್ನ ಮ್ಯಾಚ್ ಮಾಡ್ಕೊಂಡು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಕೊನೆಗೆ ಸುಲಭ ಆಯ್ತು ಈ ಸಿನಿಮಾ. ನನಗೆ ಈ ಸಿನಿಮಾ ಮಾಡ್ಲೇಬೇಕು ಅಂತಿತ್ತು. ನನಗೆ ಮಂಜು ಸಾರ್ ಅವ್ರ ಕತೆ ಹೇಳಿದಾಗ, ಆ, ಲೋಹಿತ್ ಸಾರು ಮಾತಾಡಿದಾಗ, ಈ ಸಿನಿಮಾ ಬಿಡಬಾರ್ದು ಅಂತ. ಅಂದ್ರೆ ಇಲ್ಲಿ ಇದರಲ್ಲಿ ಆಕ್ಟ್ ಮಾಡಿದವ್ರು ಎಲ್ಲರೂ ಅದನ್ನೇ ಹೇಳ್ತಾರೆ ಅನ್ಸುತ್ತೆ. ಅಂದ್ರೆ ಅದಷ್ಟು ಕುತೂಹಲವಾಗಿದೆ. ಅಂದ್ರೆ ಈ ತರ ಸಿನಿಮಾದಲ್ಲಿ ನಾವು ಭಾಗಿಯಾಗಿದ್ದೀವಲ್ಲ ಅಂತ ನಮ್ಮ ಜೀವನ ಪೂರ್ತಿ ನೆನ್ಪಿಟ್ಕೋಬಹುದು. ಹಾಗಾಗಿ ಖಂಡಿತ ಯಾರು ಈ ಸಿನಿಮಾನ ಬಿಟ್ ಬಿಡಲ್ಲ ಅನ್ಸುತ್ತೆ ಈ ಕತೆ ಕೇಳಿದಾಗ. ನಾನು ಕೂಡ ಆ ನಿಟ್ಟಿನಲ್ಲಿ ಆ, ಸಹ ಕಲಾವಿದನಾಗಿ ಅಥವಾ ಪೋಷಕ ಕಲಾವಿದನಾಗಿ ಈ ಸಿನಿಮಾನ ತುಂಬಾ ಎಂಜಾಯ್ ಮಾಡಿದ್ದೀನಿ. ನೀವು ಕೇಳಿದ ಪ್ರಶ್ನೆ ಅದೇ ಅನ್ಸುತ್ತೆ, ಎಷ್ಟು ಡೇಟ್ ಕ್ಲಾಶ್ ಆಯ್ತು, ಎಷ್ಟು ಬ್ಯುಸಿ ಆಗಿತ್ತೆ. ಆ ಹಂತದಲ್ಲಿ ನಾನು ಮ್ಯಾಚ್ ಮಾಡೋದಕ್ಕೆ ಈಸಿ ಆಯ್ತು. ನಾನ್ ತುಂಬಾ ಬ್ಯುಸಿ ಏನಿಲ್ಲ. ಆ, ಎಲ್ಲೋ ಒಂದೊಂದು ಸಿನಿಮಾ ಮಾಡ್ತೀವಿ, ನಮ್ಗೆ ಹಂಗೆ ಅನ್ಸುತ್ತೆ ಅಷ್ಟೇ, ಬ್ಯುಸಿ ಇದ್ದಾರೆ ಅಂತ. ಹದಿನೈದು ದಿನ ಮನೇಲೇ ಕೂತಿರ್ತೀವಿ ಕೆಲವು ಟೈಮ್, ಇಡೀ ತಿಂಗಳೇ ವರ್ಕ್ ಮಾಡೇ ಇರಲ್ಲ. ನೋಡೋರಿಗೆ ಮಾತ್ರ ಆ ಸಿನಿಮಾಗಳು ಬಂದಾಗ ಓ, ಬ್ಯುಸಿ ಇದ್ದಾರೆ ಅನ್ಸುತ್ತೆ. ನಾವು ಬ್ಯುಸಿ ತರ ಆಕ್ಟಿವ್ ಮಾಡ್ತೀವಿ ಒಂದೊಂದಷ್ಟು, ಹಾಗಿದ್ದೀವಿ ಅನ್ನೋ ತರ.